ಗೋದ್ರಾ ಹತ್ಯಾಕಾಂಡ ಮಾದರಿಯಲ್ಲೇ ಘಟನೆ ಸಂಭವಿಸಬಹುದು ಅನ್ನುವಂತಹ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ರು B K Hariprasad ಅವರು. ಅದಕ್ಕೆ BJP ಯು ಕೂಡ ಕೆಂಡಾಮಂಡಲ ಆಗಿತ್ತು. ಹೀಗೆ ಕೈ ನಾಯಕ ಹರಿಪ್ರಸಾದ್ ಅನ್ನ ವಿಚಾರಣೆಗೆ ಕರೆಸದೆ CCB ಪೊಲೀಸರು ವಿಚಾರಣೆ ಕರೆದಿದ್ದಾರೆ. ನಿಮ್ಮ ಹೇಳಿಕೆ ಆಧರಿಸಿ ವಿಚಾರಣೆಗೆ ಬಂದು ಮಾಹಿತಿಯನ್ನ ನೀಡಿ ಅಂತ ಸಿಸಿಬಿ ಕರೆದಿರುವಂತದ್ದು. B K Hariprasad ವಿರುದ್ಧ ಸಿಸಿಬಿ ಅಸ್ತ್ರ ಬಳಕೆ ಮಾಡ್ತಾ ಹಾಗಾದ್ರೆ ರಾಜ್ಯ ಸರ್ಕಾರ? ಬಿಗ್ ಕ್ವಶನ್ ಇದು. ಗೋದ್ರಾ ಮಾದರಿ ದುರಂತ ಕೈ ನಾಯಕ B K Hariprasad ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೈ ನಾಯಕ B K Hariprasad ವಿಚಾರಣೆಗೆ ಕರೆದಿದೆ ಸಿಸಿಬಿ. ಸಿಸಿಬಿ ಪೊಲೀಸರು ಈಗ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಕರೆದಿದ್ದಾರೆ. ನಿಮ್ಮ ಹೇಳಿಕೆಯನ್ನ ಆಧರಿಸಿ ವಿಚಾರಣೆಗೆ ಬಂದು ಮಾಹಿತಿಯನ್ನ ಕೊಡಿ ಅಂತ ಸಿಸಿಬಿ ಕರೆದಿರುವಂತದ್ದು. ಈಗಾಗಲೇ ನಾವು ಗಮನಿಸಿದ್ದೀವಿ ಯಾವ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ರು ಅಂತ. ಅಯೋಧ್ಯೆ ಉದ್ಘಾಟನಾ ಕಾರ್ಯಕ್ರಮ ವಿಚಾರಕ್ಕೆ ಸಂಬಂಧಪಟ್ಟಂತೆ Congress ಎಂಎಲ್ಸಿ B K Hariprasad ಅವರು ವಾಗ್ದಾಳಿಯನ್ನ ನಡೆಸಿದ್ರು. Karnataka ದಲ್ಲೂ ಕೂಡ ಗೋದ್ರಾ ರೀತಿ ದುರಂತ ಸಂಭವಿಸಬಹುದು, ನನಗೆ ಅದ್ರ ಬಗ್ಗೆ ಮಾಹಿತಿ ಇದೆ ಅಂತ ಹಲ್ಚಲ್ ಮಾಹಿತಿಯನ್ನ ಹರಿಬಿಟ್ಟಿದ್ರು B K Hariprasad. ಹಾಗಾಗಿ ಈಗ ನೀವು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ಗೆ ಉತ್ತರ ಕೊಡಿ ಅಂತ ಸಿಸಿಬಿಯಿಂದ ಕರೆ ಬಂದಿದೆ. ಸಿಸಿಬಿ ವಿಚಾರಣೆಯನ್ನ ನಡೆಸೋದಕ್ಕೆ ಮುಂದಾಗಿದೆ. ನಿಮ್ಮ ಹೇಳಿಕೆಯನ್ನ ಆಧರಿಸಿ ವಿಚಾರಣೆಗೆ ಬನ್ನಿ, ಬಂದ್ಬಿಟ್ಟು ನೀವು ಮಾಹಿತಿಯನ್ನ ಕೊಡಿ ಅಂತ ಸಿಸಿಬಿ ಪೊಲೀಸರು ಕೂಡ B K Hariprasad ಅವರಿಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ. B K Hariprasad ವಿರುದ್ಧ ಸಿಸಿಬಿ ಅಸ್ತ್ರ ಬಳಕೆ ಮಾಡ್ತಾ ರಾಜ್ಯ ಸರ್ಕಾರ ಅನ್ನುವಂತಹ ಪ್ರಶ್ನೆಯು ಕೂಡ ಮೂಡ್ತಾ ಇದೆ. ಎಸ್, ಇತ್ತೀಚಿನ ದಿನಗಳಲ್ಲಿ ಸ್ವಪಕ್ಷ ನಾಯಕರ ವಿರುದ್ಧವೇ ಹರಿಹಾಯ್ತಾ ಇದ್ರು. ಇತ್ತ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧವೇ ಹರಿಹಾಯ್ತಾ ಇದ್ದಂತಹ B K Hariprasad ಅವರು ಏಕಾಏಕಿ ಅಯೋಧ್ಯೆ ವಿರುದ್ಧ ಈ ರೀತಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ರ ಹಿಂದೆ ಏನಾದ್ರೂ ಷಡ್ಯಂತ್ರ ಇದೆಯಾ ಅಥವಾ ಇವರಿಗೆ ಯಾರು ಮಾಹಿತಿಯನ್ನ ಕೊಟ್ರು ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇತ್ತು. ಅದಕ್ಕೆ ಈಗ ಪ್ರತ್ಯುತ್ತರವನ್ನ ನೀಡೋದಕ್ಕೆ B K Hariprasad ವಿರುದ್ಧ ಸಿಸಿಬಿ ಅಸ್ತ್ರವನ್ನ ರಾಜ್ಯ ಸರ್ಕಾರ ಮಾಡ್ತಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಮೂಡ್ತಾ ಇರುವಂತದ್ದು. ರಾಜಕೀಯ ಕಾರ್ಯಕ್ರಮ ಆಗ್ತಾ ಇದೆ, ಇದನ್ನ ದುರುದ್ದೇಶ ಪಡಿಸ್ಕೊಳ್ತಾ ಇದ್ದಾರೆ, ರಾಜಕೀಯ ಪ್ರೇರಿತ ಆಂದೋಲನ ಆಗ್ತಾ ಇದೆ ಅಂತ B K Hariprasad ಕಿಡಿಕಾರಿದ್ರು. ಸರ್ಕಾರದ ನಡೆಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕೈ ನಾಯಕ B K Hariprasad. ಸಿಸಿಬಿ ವಿಚಾರಣೆಗೆ Congress ನಾಯಕ B K Hariprasad ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಪೊಲೀಸರಿಗೆ VVIP treatment ಬೇಡ, ಬೇಕಿದ್ರೆ ಅರೆಸ್ಟ್ ಮಾಡಿ. ಇದು Congress ಸರ್ಕಾರನ ಅಥವಾ RSS ಸರ್ಕಾರನ ಅನ್ನುವಂತಹ ಪ್ರಶ್ನೆಯನ್ನ ಹಾಕೋದ್ರ ಮುಖಾಂತರ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ Congress MLC BK Hariprasad. ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ political reporter Basavaraj Hooga. Desk live ನಿಂದ ಜಾಯ್ನ್ ಆಗ್ತಿದ್ದಾರೆ. ಎಸ್ ಬಸವರಾಜ್, ಏನೋ ಹೇಳ್ತಾರಲ್ಲ, ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅನ್ನೋ ತರ ಆ ರೀತಿ ಪರಿಸ್ಥಿತಿ ಈಗ BK Hariprasad ಅವರು ಒಂದು ರೀತಿಯಾದಂತಹ ಅಂತ ಸಿಚುವೇಶನ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಸಿಸಿಬಿ ಈಗ ವಿಚಾರಣೆಗೆ ಕರೆದಿದೆ. ಅದರಲ್ಲೂ ಹೇಳ್ತಾ ಇದ್ದಾರೆ ನಮ್ದು Congress ಸರ್ಕಾರ, RSS ಸರ್ಕಾರ ಅಲ್ಲ ಅನ್ನುವಂತಹ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಇದ್ರ ಬಗ್ಗೆ ಅಂತ?
ಚಂದ್ರಕಲಾ, ಈಗಾಗಲೇ ರಾಮ ಮಂದಿರ ಏನು ಉದ್ಘಾಟನೆ ಆಗ್ತಾ ಇದೆ ಜನವರಿ 22ರಂದು. ಈ ಒಂದು ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಕೂಡ ಸಾಕಷ್ಟು ಜನರು ಒಂದು ಅಯೋಧ್ಯೆಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ರಾಮ ಮಂದಿರವನ್ನ ಉದ್ಘಾಟನೆ ಕಣ್ತುಂಬಿಕೊಳ್ಬೇಕು ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಕೂಡ ಈಗಾಗಲೇ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಆದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Congress ಪಕ್ಷದ ಹಿರಿಯ ನಾಯಕರು ಮತ್ತೆ MLCಗಳಾಗಿರ್ತಕ್ಕಂಥ BK Hariprasad ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಅಂದ್ರೆ ಈಗಾಗಲೇ ಅಯೋಧ್ಯೆಗೆ ಹೋಗುವಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಹಿಂದೆ ನಡೆದಿರ್ತಕ್ಕಂಥ ಗೋದ್ರಾ ಮಾದರಿಯಲ್ಲಿ ಘಟನೆ ನಡೀಬಹುದು ಅನ್ನುವಂತ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಈ ಒಂದು ಹೇಳಿಕೆ ಸಾಕಷ್ಟು ರಾಜ್ಯ ರಾಜಕಾರಣದಲ್ಲಿ ಮತ್ತೆ ದೇಶದಲ್ಲೂ ಕೂಡ ಸಂಚಲನ ಮೂಡಿಸುತ್ತೆ. ಯಾಕಂತಂದ್ರೆ ಹಿಂದೆ ಆಗಿರ್ತಕ್ಕಂಥ ಘಟನೆ ಈ ಒಂದು ಶುಭ ಸಂದರ್ಭದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಘಟನೆ ನಡೆಯುತ್ತಾ ಅನ್ನುವಂತ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದ್ದಾವೆ. ಅದಕ್ಕೆ ಅವರು ಒಂದು ಸ್ಪಷ್ಟನೆ ಕೊಡ್ತಾರೆ. ಇದ್ರ ಬಗ್ಗೆ ನನಗೆ ಒಂದಿಷ್ಟು ಮಾಹಿತಿ ಲಭ್ಯವಾಗಿವೆ. ಕೆಲವೊಂದಿಷ್ಟು ಸಂಘಟನೆಗಳು, ಕೆಲವೊಂದಿಷ್ಟು ಏನು ನಾಯಕರು ಇದನ್ನ ಪ್ರೀ ಪ್ಲಾನ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಏನು ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಬೇಕು, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಭದ್ರತೆ ಕೊಡಬೇಕು ಅನ್ನುವಂತ ವಿಚಾರವನ್ನು ಕೂಡ BK Hariprasad ಅವರು ವ್ಯಕ್ತಪಡಿಸ್ತಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ಇದಕ್ಕೆ ಈಗಾಗಲೇ ಈ ಒಂದು ಹೇಳಿಕೆ ಸಂಬಂಧಪಟ್ಟಂತೆ CCB ಪೊಲೀಸರು BK Hariprasad ಅವರಿಗೆ ವಿಚಾರಣೆಗೆ ಕೂಡ ಬರಬೇಕು ಅನ್ನುವಂತ ಒಂದು ಸೂಚನೆ ಕೂಡ ಕೊಟ್ಟಿರುವಂತದ್ದು. ಈಗಾಗಲೇ ಅವರ ಬಳಿ ಬಂದು ಈಗಾಗಲೇ ವಿಚಾರಣೆ ಕೂಡ ಒಂದಿಷ್ಟು ನಡೆಸಿರುವಂತದ್ದು. ಆ ಒಂದು ಹೇಳಿಕೆ ಹಿನ್ನೆಲೆ ಏನು, ಅದ್ರ ಬಗ್ಗೆ ಮಾಹಿತಿ ಇದೆ ಅನ್ನುವಂಥದ್ದನ್ನು ಕೂಡ ಈಗಾಗಲೇ CCB ಪೊಲೀಸರು BK Hariprasad ಅವರನ್ನು ಕೂಡ ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇದ್ದಾರೆ. ಮತ್ತೆ ಅವರಿಗೆ ಸಂಬಂಧಪಟ್ಟಂತ ವಿಚಾರಣೆ ಕೂಡ ಬರಬೇಕು ಅನ್ನುವಂತ ಮಾಹಿತಿ ಕೂಡ ನೀಡ್ತಾ ಇದ್ದಾರೆ. ಈ ಒಂದು ಬೆನ್ನಲ್ಲೇ BK Hariprasad ಎಲ್ಲ ಒಂದ್ ಕಡೆ ಆಕ್ರೋಶ ಕೂಡ ಹೊರ ಹಾಕ್ತಾ ಇದ್ದಾರೆ. ಅಂದ್ರೆ ಈಗಾಗಲೇ ರಾಜ್ಯದಲ್ಲಿ Congress ಸರ್ಕಾರ ಇರುವಂತದ್ದು, ಹಾಗಾಗಿ ನನ್ನ ವಿರುದ್ಧವೇ ಈ ರೀತಿಯಾಗಿರ್ತಕ್ಕಂಥ ನಮ್ಮ ಸರ್ಕಾರವೇ ಈ ರೀತಿಯಾಗಿ ಒಂದು ನಡೆಯನ್ನ ಒಂದ್ ರೀತಿಯಲ್ಲಿ ತೀವ್ರವಾಗಿ ಖಂಡನೆ ಕೂಡ ಮಾಡ್ತಾ ಇದ್ದಾರೆ. ಇದು RSS ಸರ್ಕಾರವ ಅಥವಾ Congress ಸರ್ಕಾರವ ಅನ್ನುವಂತ ಒಂದು ಆಕ್ರೋಶವನ್ನ ಅವರು ಹೊರ ಹಾಕ್ತಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದ್ದಾವೆ. ಹಾಗಾಗಿ BK Hariprasad ಅವರ ಒಂದು ಹೇಳಿಕೆ ರಾಜ್ಯದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ಎಲ್ಲೋ ಒಂದ್ ಕಡೆ ಈ ಗೋಧ್ರಾ ಮಾದರಿಯಲ್ಲಿ ಹತ್ಯೆ ಆಗ ಒಂದು ಘಟನೆ ನಡೀಬಹುದು ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ Congress ಸರ್ಕಾರವೇ ಈಗಾಗಲೇ CCB ಪೊಲೀಸರು ವಿಚಾರಣೆಗೆ ಬರಬೇಕು, ಅದರ ಬಗ್ಗೆ ಮಾಹಿತಿ ನೀಡಬೇಕು ಅನ್ನುವಂತ ಒಂದು ಸ್ಪಷ್ಟನೆ ನೀಡಬೇಕು ಅನ್ನುವಂತ ಒಂದು ಏನು ಸೂಚನೆ ಕೊಟ್ಟಿದ್ದಾರೆ. ಇದಕ್ಕೆ ಸಾಕಷ್ಟು ಒಂದ್ ಕಡೆ BK Hariprasad ಅವರು ಎಲ್ಲ ಒಂದ್ ಕಡೆ ಈ ಒಂದು ಹೇಳಿಕೆಯ ಬೆನ್ನಲ್ಲಿ Congress ಸರ್ಕಾರದ ಪಕ್ಷದಲ್ಲಿರ್ತಕ್ಕಂಥ ನಾಯಕರೇ, ಸಚಿವರೇ ನಮಗೆ ಎಲ್ಲ ಒಂದ್ ಕಡೆ ಅವರು ಒಂದು ಈ ಒಂದು ರೀತಿಯಾಗಿ ನಡೆಯನ್ನ ನಡೆದುಕೊಡ್ತಾ ಇದ್ದಾರೆ ಅನ್ನುವಂತ ಅಸಮಾಧಾನವನ್ನ BK Hariprasad ಅವರು ಹೊರ ಹಾಕ್ತಾ ಇದ್ದಾರೆ. ಚಂದ್ರಕಲಾ.
ಎಸ್, ಧನ್ಯವಾದಗಳು ಬಸವರಾಜ್ ಹೂಗಾರ್ ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ. ಎಸ್, ಈಗಾಗಲೇ BK Hariprasad ಅವರು ಯಾರ ಮಾತನ್ನು ಕೂಡ ಕೇಳ್ತಾ ಇಲ್ಲ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಹರಿಹಾಯ್ತಾರೆ, ಅಥವಾ ದೆಹಲಿ ನಾಯಕರ ವಿರುದ್ಧನೂ ಕೂಡ ಹರಿಹಾಯ್ತಾರೆ. ಅವ್ರಿಗೆ ಉತ್ತಮ ಸ್ಥಾನಮಾನ ಸಿಗ್ಲಿಲ್ಲ ಅನ್ನುವಂಥ ಬೇಸರ ಇತ್ತು. ಆದ್ರೆ ಈ ರೀತಿ ಪಕ್ಷದ ವಿರುದ್ಧನೇ ಮಾತಾಡೋದು ಅಥವಾ ಎದುರಾಳಿ ಪಕ್ಷದ ವಿರುದ್ಧ ಮಾತಾಡೋದು ನಿಜಕ್ಕೂ ಕೂಡ ದೆಹಲಿ ಹೈಕಮಾಂಡ್ಗೆ ಎಲ್ಲೋ ಒಂದು ಕಡೆ ಅಂದ್ರೆ Congress ನಾಯಕರಿಗೆ ಒಂದು ರೀತಿಯಾದಂತಹ ಒಂದು ಮುಜುಗರವನ್ನ ಉಂಟು ಮಾಡ್ತಾ ಇತ್ತು. ಎಷ್ಟು ಹೇಳಿದ್ರು ಕೂಡ ಕೇಳ್ತಾ ಇರ್ಲಿಲ್ಲ BK Hariprasad ಅವರು. ಅವರ ನಾಲಿಗೆಗೆ ಲಗಾಮು ಇಲ್ಲದೆ ಏಕಾಏಕಿ ಅಂದ್ರೆ ಬೇಕಾಬಿಟ್ಟಿಯಾಗಿ ಎದುರಾಳಿ ಪಕ್ಷಕ್ಕೆ ವಾಗ್ದಾಳಿಯನ್ನ ನಡೆಸೋದ್ರಿಂದ ಎಲ್ಲೊಂದ್ ಕಡೆ ಮುಜುಗರ ಆಗ್ತಾ ಇತ್ತು. ಹಾಗಾಗಿನೇ ರಾಜ್ಯ ಸರ್ಕಾರನೇ ಸಿಸಿಬಿ ವಿಚಾರಣೆಗೆ ಕೊಟ್ಟಿರಬಹುದು ಅನ್ನುವಂಥ ಅನುಮಾನವೂ ಕೂಡ ವ್ಯಕ್ತವಾಗ್ತಾ ಇದೆ. ಇದರ ಬಗ್ಗೆ BK Hariprasad ಅವರು ವಿಚಾರಣೆಯಲ್ಲಿ ಏನ್ ಹೇಳ್ತಾರೆ, ರಾಜ್ಯ ಸರ್ಕಾರದ ವಿರುದ್ಧ ಹೇಗೆ ಹರಿಹಾಯ್ತಾರೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ.